Hi.
ನಮಸ್ಕಾರ ಫ್ರೆಂಡ್ಸ್, Rekha smart family ಗೆ ನಿಮಗೆಲ್ರಿಗೂ ಸ್ವಾಗತ. ನನ್ನ ಕ್ಯೂಟ್ ಫ್ಯಾಮ್ಲಿಯ ಯೂಟ್ಯೂಬ್ ಚಾನಲ್ಸ್ನ ಎಲ್ಲ ಬಂಧು ಮಿತ್ರರಿಗೂ ಸ್ವಾಗತ ಸುಸ್ವಾಗತ. ನಾನು ಮಾಡ್ತಾಯಿದ್ದೀನಿ ಇವತ್ತು ಬದ್ನೆಕಾಯಿ ಬಜ್ಜಿನ. ನೋಡಿರಿ, ಕಡಲೆ ಹಿಟ್ಟನ್ನ ಚಲೋತ್ನಾಗಿ ಮೊದಲು ಸಾಣಿಸ್ಕೋಬೇಕ್ರಿ. ಯಾಕಂತಂದರೆ ಅದು ಸ್ವಲ್ಪ ಗಂಟು ಗಂಟಾಗಿ ಬಂದಿರುತ್ತೆ ಹಿಟ್ಟು. ಕಲಸಿದ್ವಿ ಅಂತೇಳಂತ ಹಾಗೆ ಕಲಿಸ್ಕೊಂಬಿಟ್ವಿ ಅಂತಂದ್ರೆ ಬಜ್ಜಿ ಮಾಡುವಾಗ ಒಳಗಡೆ ಸಣ್ಣ ಸಣ್ಣ ಗಂಟು ಬರೋಕೆ ಸ್ಟಾರ್ಟ್ ಆಗ್ತಾವೆ ರೀ. ಅದು ಹಿಟ್ಟು ಹಿಟ್ಟು ಹಂಗೆ ಬರುತ್ತೆ. ಚೆನ್ನಾಗಿ ಸಾಣಿಸ್ಕೊಂಬಿಟ್ವಿ ಅಂತಂದ್ರೆ ಎಲ್ಲ ಹಿಟ್ಟು ಕರೆಕ್ಟಾಗಿ ಬೆರಕೆ ಆಗ್ತೈತ್ರಿ. ಅದಕ್ಕೆ ನೋಡಿರಿ, ಒಂದು ಟೇಬಲ್ ಸ್ಪೂನ್ ಅಜ್ವಾನ ಓಮ್ ಕಾಳು ಹಾಕ್ಕೊಂಡೀನಿ, ಸೋಡಾ ಪುಡಿ ಹಾಕ್ಕೊಂಡೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ನೋಡಿರಿ, ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಎರಡು ಬದ್ನೆಕಾಯಿ ತೊಗೊಂಡು ಕಟ್ ಮಾಡೊಳತ್ತೀನಿ ರೀ. ಕಟ್ ಮಾಡುವಾಗ ನೋಡಿರಿ, ಒಂದು ಕಡೆ ಸೈಡ್ ಓಪನ್ ಇರಬೇಕು, ಒಂದು ಕಡೆ ಸೈಡ್ ಕ್ಲೋಸ್ ಆಗಿರಬೇಕು. ಅದಕ್ಕೆ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿರೋವಂಥ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೆ ಬದ್ನೆಕಾಯಿಗೆಲ್ಲ. ನೋಡಿರಿ, ಎಣ್ಣೆ ಒಳಗೆ ಒಂದೊಂದಾಗಿ ಹಾಕಬೇಕು. ಭಾಳ ಹಾಕಬಾರ್ದು ರೀ. ಭಾಳ ಹಾಕಿದ್ರಿ ಅಂಥೇಳಂತಂದ್ರೆ ಅದು ಬಜ್ಜಿ ಎಲ್ಲ ಎಣ್ಣೆ ಹಿಡ್ಕೊಂಬಿಡ್ತಾವೆ. ಎರಡು ಮೂರು ಎರಡು ಮೂರು ಹಾಕ್ಕೊಂಡು ಅಂತಂದ್ರೆ ನಾವು ಎಷ್ಟು ಎಣ್ಣೆನ ಕಾಸ್ತಿರ್ತೀವೋ ಅಷ್ಟು ಅದಕ್ಕೆ ತಕ್ಕಷ್ಟು ಅಷ್ಟೇ ಬಜ್ಜಿ ಹಾಕ್ಕೊಂಡು ನಾವು ಕರ್ಕೋಬೇಕ್ರಿ. ಇಲ್ಲಾಂದ್ರೆ ಸರಿಯಾಗಿ ಬೈಯ ಬೆಳೆಯಂಗಿಲ್ಲ ಬಜ್ಜಿ. ಸೊ ಸಾಫ್ಟಾಗಿ ಕಂದು ಬಣ್ಣ ಬರುವವರೆಗೆ ಕರ್ಕೊಂಬಿಟ್ರೆ ನಮ್ಮ ಬಜ್ಜಿ ರೆಡಿ. ಬರ್ರಿ ಮಕ್ಕಳಿಗೆಲ್ಲ ಬಜ್ಜಿ ಕೊಡೋಣ. ನೋಡಿರಿ, ಹ್ಯಾಪಿಯಾಗಿ ಮಕ್ಕಳು ತಿನ್ನತ್ತಾರೆ, ನಮ್ಮ ಮಾವರು ತಿನ್ನತ್ತಾರ. ಸೂಪರ್ ಆಗೈತೆ ಅಂತ ಹೇಳಿದ್ರು. ನೀವು ಕೂಡ ಮಾಡಿರಿ, ತಿನ್ನಿರಿ ಮತ್ತು ಹೇಗಾಗೈತೆ ಅಂತ ತಿಳಿಸ್ಕೊಡ್ರಿ ಫ್ರೆಂಡ್ಸ್. ಬಾಯ್.